karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಮುಸಲ್ಮಾನರಲ್ಲಿ, ಇಸ್ಲಾಮಲ್ಲಿ ನೂರೆಂಟು ಪಂಗಡ ಇದೆ, ಕ್ರಿಶ್ಚಿಯನ್ ಅಲ್ಲಿ ಹತ್ತಾರು ಪಂಗಡ ಇದೆ. ಯಾಕೆ ಸೇರಿಸಿಲ್ಲ ಮುಂದಕ್ಕೆ? ಬೌದ್ಧ ಧರ್ಮದಲ್ಲಿ ತಗೋಬಹುದು, ಹೀನಯಾನ ಮಹಾಯಾನ ಇದೆ, ಅದನ್ನು ಸೇರಿಸಬಹುದಾಯಿತು. ಜೈನದಲ್ಲಿ ಶ್ವೇತಾಂಬರ ದಿಗಂಬರ ಇದೆ, ಅದನ್ನು ಸೇರಿಸಬಹುದಾಯ್ತು. ಇವರ ಉದ್ದೇಶ ಒಂದೇ, ಹಿಂದೂ ಧರ್ಮನ ಒಡೆಯಬೇಕು, ಜಾತಿ ಜಾತಿ ಮತ್ತೆ ಕಿತ್ತಾಟ ತಂದಾಕ್ಬೇಕು, ಇವ್ರನ್ನ ಒಡೆದಾಡೋ ನೀತಿನ ಅನುಸರಿಸಬೇಕು ಅಂತ ಸಿದ್ದರಾಮಯ್ಯ ಕಲ್ತಿದ್ದಾರೆ. ಹಾಗಾಗಿ ಈ ಗೌಡ ಪದ್ಧತಿ ಪದ ಪದನು ಕೂಡ ಸೇರಿಸಿದ್ದಾರೆ. ಅವ್ರಿಗೆ ಗೊತ್ತು, ಹಳೆ ಮೈಸೂರು ಭಾಗದ ನಾಯಕ ಅವರು ಕೂಡ ಹಳೆ ಮೈಸೂರು ಭಾಗದಲ್ಲಿ ಇದ್ದವನು. ಗೌಡ ಅಂತ ಅಂತ ಒಂದು ಪಾರ್ಟಿ ಸೇರಿಸಿದ್ರೆ ಒಕ್ಕಲಿಗರು ಡಿವೈಡ್ ಆಯ್ತಾರೆ. ಅಲ್ಲಿ ಹೋದ ತಕ್ಷಣ ಹೆಣ್ಮಕ್ಳಿಗೆ ನೀವು ಮನೇಲಿ ಇರ್ತಾರೆ, ಎಲ್ಲ ಗಂಡಸರು ವ್ಯವಸಾಯಕ್ಕೆ ಎಲ್ಲ ಹೋಗಿರ್ತಾರೆ, ನೀವು ಯಾವ ಜಾತಿ ಯಾವ ಅಂತ ಹೇಳಿ ಗೌಡ ಅಂತ ಹೇಳ್ತಾರೆ. ಇದು ಆ ಕಾಲ ಮೇಲೆ ಸೇರಿಸಿದ ತಪ್ಪು. ಈ ನಮ್ಮ ಎಲ್ಲಾ ನಮ್ಮ ರಾಜ್ಯದ ಎಲ್ಲಾ ನಮ್ಮ ಒಕ್ಕಲಿಗರ ಸಣ್ಣ ಪುಟ್ಟ ಸಮುದಾಯಗಳು ಏನಿವೆ ಎಲ್ಲವೂ ಒಕ್ಕಲಿಗರಂತಾನೆ ಬರ್ಲಿ, ಉಪಜಾತಿ ಕೂಡ ಎಲ್ಲ ಒಕ್ಕಲಿಗರೇ ಬರ್ಲಿ ಅಂತ ಈಗಾಗಲೇ ನಮ್ಮ ಒಕ್ಕಲಿಗರ ಸಂಘದಿಂದ ದಿನ ಜಾಹೀರಾತು ಕೊಡ್ತಿದ್ದಾರೆ, ಹಾಗೂ ಇದು ಕೊಟ್ಟಿದ್ದಾರೆ. ಚುಚ್ಚುಗಿರಿ ಸ್ವಾಮಿಗಳು ಹೇಳಿದ್ದಾರೆ, ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ಅಲ್ಲಿ ನಮ್ಮ ನಾಯಕರು ಕೂಡ ನಮ್ಮ ಅಶೋಕ್ ಅವರು ಎಲ್ಲ ಎಲ್ಲಾ ಕೂಡ ಸೇರಿ ಒಕ್ಕಲಿಗ ಅಂತ ಒಂಬತ್ತನೇ ಕಾಲಮ ಒಕ್ಕಲಿಗ, ಹತ್ತನೇ ಕಾಲಮ ಒಕ್ಕಲಿಗ ಅಂತಾನೆ ಬರ್ರಿ, ಹಿಂದೂ ಅಂತ ಬರೀ ಒಬ್ಬ ಎಂಟನೇ ಕಾಲಮ್ ಅಂತ ಈಗಾಗಲೇ ಸ್ಪಷ್ಟವಾಗಿ ಹೇಳಿದ್ದಾರೆ. ದಯವಿಟ್ಟು ಎಲ್ಲರಿಗೂ ಹೇಳೋದೇನು ಅಂದ್ರೆ, ಈ ಏನೋ ಮಾಡಕ್ ಹೋಯ್ತಾರೆ ಹಳೆ ಮೈಸೂರು ಭಾಗದಲ್ಲಿ ಯಾರು ಜನಗಣತಿ ಮಾಡಕ್ ಹೋಯ್ತಾರೆ ಒಕ್ಕಲಿಗ ಅಂತ ಅಂತ ಹೇಳಿ ಕನ್ಸಿಡರ್ ಮಾಡ್ಕೊಂಡು ಬರೀಬೇಕು. ಅದೇ ಮೇಲ್ಗಡೆ ಹೋದ್ರೆ ಅಲ್ಲಿ ಗೌಡ ಪದ್ಧತಿ, ಗೌಡ ಇದೆ ಇಲ್ಲಿ ಉತ್ತರ ಕರ್ನಾಟಕದಲ್ಲಿ, ಅಲ್ಲಿ ಲಿಂಗಾಯತರಲ್ಲಿ ಗೌಡರಿದ್ದಾರೆ. ಹಳೆ ಮೈಸೂರಲ್ಲಿ ಮಾತ್ರ ಒಕ್ಕಲಿಗರಲ್ಲಿ ಗೌಡರಿರೋದು. ಆಮೇಲೆ ಇದ್ರಲ್ಲೂ ಕುರುಬರು ಗೌಡರು ಇರ್ತಾರೆ, ಅವ್ರು ಕುರುಬರು ಅಂತ ಬರ್ತಾರೆ, ಗೌಡ ಎಲ್ಲಿ ಬರ್ತದೆ ಅಲ್ಲಿ ಕುರುಬರು ಅಂತ ಕನ್ಸಿಡರ್ ಮಾಡ್ತಾರೆ.
ಈಗ ಇವರು ಲಿಂಗಾಯತರಲ್ಲೂ ಕೂಡ ಇದು ಬಸವರಾಜ ಗೌಡ ಯತ್ನಾಳು, ಅದು ಇನ್ನು ಸಂದೀಪ್ ಗೌಡ ಯತ್ನಾಳು, ಈ ತರ ಎಲ್ಲ ಗೌಡ ಅನ್ನೋದು ಇಟ್ಕೊಂಡಿದ್ದಾರೆ. ಅದು ಒಂದು ಪದನಾಮ, ಪಟೇಲ ಶಾನ್ಭೋಗ ಅನ್ನೋದು ಅವರಲ್ಲಿ ಒಂದು ಇದ್ದಿತ್ತು. ಹಾಗಾಗಿ ಗೌಡ ಅನ್ನೋದು ಪದನಾಮನೇ ಹೊರತು ಅದು ಜಾತಿ ಅಲ್ಲ. ಒಕ್ಕಲಿಗ, ಒಕ್ಕಲಿಗ ಅನ್ನೋದು ನಮ್ಮ ಕುಲಕಸುಬಿನಲ್ಲೇ ಬಂದಿರುವಂತ ಒಂದು ಅನಾದಿ ಕಾಲದಲ್ಲಿ ಬಂದಿರುವಂತ ಒಂದು ಜಾತಿ. ಈ ಇದರಲ್ಲಿ ಏನು ನಮ್ಮ ಎರಡು ಸಂಸ್ಥೆಗಳು, ನಾನು ಇವ್ರು ಏನೇ ತಿಳ್ಕೊಬೋದು, ನಾನು ಖಂಡಿಸ್ತೀನಿ, ನಿಂದಿಸ್ತೀನಿ. ನಮ್ಮ ಒಕ್ಕಲ ಸಂಘ ಮತ್ತೆ ನಮ್ಮ ಇದನ್ನ ಒಕ್ಕಲಿಗರ ಮಠನ ಕುರುಬ ಅಂತಾನೆ ಬರೀರಿ ಅಂತ ಒಬ್ಬ ಮುಖ್ಯಮಂತ್ರಿ, ರಾಜ್ಯದ ಮುಖ್ಯಮಂತ್ರಿ, ಎಲ್ಲಾ ಒಂದು ಜಾತಿಗೂ ಒಂದು ತಂದೆ ಸಮಾನ. ಆದ್ರೂ ಆ ಯಪ್ಪ ಕಂಡ ಖಂಡಿತವಾಗಿ ಹೇಳ್ತಾರೆ, ಏಯ್ ಯಾವ ಕಾರ್ ಕುರ್ಬನೂ ಇಲ್ಲ, ಜೈನ್ ಕುರ್ಬನೂ ಇಲ್ಲ, ಹಾಲ್ ಮತಸ್ಥನೂ ಇಲ್ಲ, ನೀನ್ ಕುರ್ಬ ಅಂತಾನೆ ಮರ್ಸಿ ಅಂತ ಹೇಳ್ಬೇಕು ಹೇಳ್ತಾರೆ ಹೊರತು ಈಗ ನಮ್ಮ ಯಾವುದೇ ನಮ್ಮ ಸಮುದಾಯದ ನಾಯಕ ಇದುವರೆಗೂ ಯಾರೂ ಬಾಯ್ಬಿಟ್ಟಿಲ್ಲ. ಇದು ಅವ್ರಿಗೆ ನಮ್ಮ ಜನಾಂಗದ ಹಿತದೃಷ್ಟಿ ಇದತ್ತೋ ಅಥವಾ ಏನಾದ್ರೂ ಆ ನಮಗೆ ಅದು ಗೊತ್ತಿಲ್ಲ. ಈಗ ಮೊನ್ನೆ ಡಿ ಕೆ ಶಿವಕುಮಾರ್ ಅವ್ರು ಹೇಳ್ತಾರೆ, ನನಗೆ ಜಾತಿಯ ಪಟ್ಟ ಕಟ್ಬೇಡಿ, ನಾನು ನೀತಿಲಿದ್ದೀನಿ ಅಂತ. ಅವ್ರು ಯಾವ ಕೋಟಾದಿಂದ ಮಂತ್ರಿ ಆಗಿದ್ದಾರೆ?
ಅಲ್ವಾ? ಅದನ್ನ ನೋಡ್ಬೇಕು, ಮೂಲ ನೋಡ್ಬೇಕು ಅವ್ರು. ಫಸ್ಟ್ ನಾವು ನಾವು ನಿಂತನೆಲ್ಲ ಗಟ್ಟಿ ಇದೆಯಾ ಬೇರೆ ನೋಡ್ಬೇಕು ಅಂತ ಹೇಳ್ಬೇಕೆ ಹೇಳ್ಬೇಕ ಹೊರತು, ಈಗ ಇವರು ಒಂದು ಅವರು ಸರ್ಕಾರದಲ್ಲಿ ಒಂದು ಭಾಗ, ಅವರು ಆ ಸರ್ಕಾರದಲ್ಲಿ ಭಾಗ ಆಗಿ ನನ್ನ ನೀತಿ ನನ್ಗೆಲ್ಲಾ ಜಾತಿ, ಹೌದು, ಒಬ್ಬ ರಾಜಕಾರಣಿಗೆ ಎಲ್ಲಾ ಬ- ಜಾತಿಗಳು ಓಟ್ ಹಾಕ್ಬೇಕು, ಸಂತೋಷ. ನನ್ನ ಒಂದು ಒಕ್ಕಲಿಗ ಸಮುದಾಯಕ್ಕೆ ನಾನು ನಿಮ್ಮ ಮುಖಾಂತರ ಮನವಿ ಮಾಡ್ಕೊಳ್ಳೋದೇನು ಅಂದ್ರೆ, ಅವ್ರು ಇರ್ಲಿ, ಅವರು ಬದಿಗೊತ್ತಿ ನೀವು ಸ್ವಂತ ಶಕ್ತಿಯಿಂದ ಯೋಚನೆ ಮಾಡಿ. ನಮ್ಮ ಏನು ಒಂದು ಸಮುದಾಯ ಒಂಬತ್ ಒಂಬೈನೂರು ವರ್ಷಗಳ ಕಾಲ ನಮ್ಮ ದೇಶ ಆಳದಂತ ಒಂದು ಸಮುದಾಯ. ಇವತ್ತು ಕೋನಾರ್ಕ ಸೂರ್ಯ ದೇವಸ್ಥಾನ ಕಟ್ಟುತ್ತೆ ನಮ್ಮ ಸಮುದಾಯದ ಒಂದು ರಾಜ. ಸೊ ಹಾಗಾಗಿ ನನ್ನೆಲ್ಲಾ ಮಕ್ಕಳು ಬಂದು ಬಂಧುಗಳಿಗೆ ನಾನು ನಿಮ್ಮಲ್ಲಿ ಈ- ಈ ಮುಖಾಂತರ ಮನವಿ ಮಾಡ್ಕೊಳ್ಳೋದೇನು ಅಂದ್ರೆ, ನೀವು ಸ್ವಇಚ್ಛೆಯಿಂದ ಏನು ನಮ್ಮ ಒಂದು ಜಾತಿ ಕೋಡ್ ಏನಿದೆಯೋ ಹದಿನೈದು ನಲವತ್ತೊಂದು ಮತ್ತೆ ನಮ್ಮ ಕ್ರಮ ಸಂಖ್ಯೆಯಲ್ಲಿ ಒಂಬತ್ತು ಹೊತ್ತು ಬಂದಾಗ ಒಕ್ಕಲಿಗ ಒಕ್ಕಲಿಗ ಅಂತಾನೆ ನಮೂದಿಸ್ಬೇಕು ಅಂತ ಹೇಳಿ ನಿಮ್ಗೆ ನಿಮ್ಮೆಲ್ಲರ ಮುಖಾಂತರ ನಾನು ಆ, ಈ ನಮ್ಮ ಸಮುದಾಯನ ನಾನು ಕೋರ್ಕೋತಾ ಇದ್ದೀನಿ.